ಹಾಯ್ ಫ್ರೆಂಡ್ಸ್, ಇಂದು ನಾವು ಭಾರತದ ಅತ್ಯಂತ ಸುಂದರ ಮತ್ತು ಅತಿ ದೊಡ್ಡ ಜಲಪಾತಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದೇಶದಲ್ಲಿ ಪ್ರಕೃತಿ ಕೊಟ್ಟ ಅದ್ಭುತಗಳಲ್ಲಿ ಜಲಪಾತಗಳು ಒಂದು. ಬನ್ನಿ, ಈ ಜಲಪಾತಗಳ ಅಚ್ಚರಿ ಸೌಂದರ್ಯಕ್ಕೆ ನಾವು ಒಂದು ಪ್ರವಾಸ ಮಾಡೋಣ. ಜೋಗ ಜಲಪಾತ. ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವ ಜೋಗ ಜಲಪಾತವನ್ನು ಗರಸಪ್ಪ ಜಲಪಾತ ಎಂದು ಕರೆಯುತ್ತಾರೆ. ಇದು ಭಾರತದ ಎರಡನೇ ಅತಿ ಎತ್ತರದ ಜಲಪಾತ, ಎಂಟುನೂರ ಇಪ್ಪತ್ತೊಂಬತ್ತು ಅಡಿ. ಶರಾವತಿ ನದಿಯ ಮೇಲೆ ನಿರ್ಮಾಣವಾದ ಈ ಜಲಪಾತ ನಾಲ್ಕು ಭಾಗಗಳಾಗಿ ಬೀಳುತ್ತದೆ: ರಾಜ, ರಾಣಿ, ರೋವರ್ ಮತ್ತು ರಾಕೆಟ್. ದುಧಸಾಗರ ಜಲಪಾತ. ಗೋವಾ ಕರ್ನಾಟಕ ಗಡಿಯಲ್ಲಿ ಇರುವ ಈ ಜಲಪಾತದ ಎತ್ತರ ಒಂದು ಸಾವಿರದ ಹದಿನೇಳು ಅಡಿ. ಹಾಲಿನಂತೆ ಬಿಳಿಯಾಗಿ ಬೀಳುವ ನೀರಿನ ಕಾರಣದಿಂದ ಇದಕ್ಕೆ ದುಧಸಾಗರ ಎಂಬ ಹೆಸರು ಬಂದಿದೆ. ರೈಲ್ವೆ ಸೇತುವೆಯ ಹತ್ತಿರದಿಂದ ನೀರು ಹರಿಯುವ ದೃಶ್ಯ ಪ್ರವಾಸಿಗರಿಗೆ ಅಚ್ಚರಿ ಮೂಡಿಸುತ್ತದೆ. ಅತಿರಪ್ಪಳ್ಳಿ ಜಲಪಾತ. ಕೇರಳದ ಥ್ರಿಸ್ಸೂರ್ ಜಿಲ್ಲೆಯಲ್ಲಿ ಇರುವ ಈ ಜಲಪಾತವನ್ನು ಭಾರತದ ನಿಯಾಗರ ಎಂದು ಕರೆಯುತ್ತಾರೆ. ಎಂಬತ್ತು ಅಡಿ ಎತ್ತರ, ಮುನ್ನೂರ ಮೂವತ್ತು ಅಡಿ ಅಗಲದಲ್ಲಿ ಹರಿಯುವ ಈ ಜಲಪಾತ ಚಲನಚಿತ್ರಗಳಲ್ಲಿ ಹೆಚ್ಚು ಪ್ರಸಿದ್ಧವಾಗಿದೆ. ಹಸಿರು ಅರಣ್ಯದ ಮಧ್ಯೆ ಹರಿಯುವ ಈ ಜಲಪಾತ ಪ್ರವಾಸಿಗರ ಹೃದಯ ಗೆಲ್ಲುತ್ತದೆ. ನೋಖಾಲಿಕೈ ಜಲಪಾತ. ಮೇಘಾಲಯ ರಾಜ್ಯದ ಚೆರಾಪುಂಜಿಯಲ್ಲಿ ಇರುವ ಈ ಜಲಪಾತ ಒಂದು ಸಾವಿರದ ನೂರ ಹದಿನೈದು ಅಡಿ ಎತ್ತರದಿಂದ ಬೀಳುತ್ತದೆ. ಇದು ಭಾರತದ ಅತ್ಯಂತ ಎತ್ತರದ ಪ್ಲಂಜ್ ಜಲಪಾತ. ಹಸಿರು ಪರ್ವತಗಳು, ಮಳೆಗಾಲದ ಮೋಡಗಳು ಮತ್ತು ಹಸಿರು ತೊಟ್ಟಿಲಿನಂತೆ ಕಾಣುವ ನೀರಿನ ಕೆರೆ ಇದಕ್ಕೆ ವಿಶೇಷ ಸೌಂದರ್ಯ ಕೊಡುತ್ತವೆ. ಹೊಗೆನಕ್ಕಲ್ ಜಲಪಾತ. ತಮಿಳುನಾಡಿನ ಧರ್ಮಪುರಿಯಲ್ಲಿ ಇರುವ ಹೊಗೆನಕ್ಕಲ್ ಜಲಪಾತವನ್ನು ಭಾರತದ ನಿಯಾಗರ ಎಂದು ಕರೆಯುತ್ತಾರೆ. ಇಲ್ಲಿ ಬೋಟ್ ರೈಡ್ ಒಂದು ವಿಶಿಷ್ಟ ಅನುಭವ ಕೊಡುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.